ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪರವಾಗಿ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಟ್ಟಿಗೆ ಸರ್ಕಾರದ ಕಾರ್ಯದರ್ಶಿಗಳಾದಂತ ಶ್ರೀಮತಿ ಬಿ ಬಿ ಕಾವೇರಿ ಮೇಡಮ್ ಅವರು ಇದ್ದಾರೆ. ಅವರು ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕೋರ್ ಕಮಿಟಿಯ ಅಧ್ಯಕ್ಷರು ಕೂಡ ಹೌದು. ಹಾಗೆಯೇ Karnataka ಚಲನಚಿತ್ರ ಅಕಾಡೆಮಿಯ ಮಾನ್ಯ ಅಧ್ಯಕ್ಷ ಅಂತ SadhuKokila ಸರ್ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆಯೇ ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿ kishorekumar ಜಿ ಸರ್ ಅವರು ತಮ್ಮ ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆಯೇ ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕಲಾತ್ಮಕ ನಿರ್ದೇಶಕರಂತ ಶ್ರೀ ಎನ್ ವಿದ್ಯಾಶಂಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಕೋರ್ ಕಮಿಟಿಯ ಉಪಾಧ್ಯಕ್ಷರು ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಮಾನ್ಯ ಆಯುಕ್ತರಂತ ಹೇಮಂತ್ ಎಂ ನಿಂಬಾಳ್ಕರ್ ಸರ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರಲಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಮಾಡ್ಕೊಳ್ತಾ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳಾದಂತ ಶ್ರೀಮತಿ ಬಿ ವಿ ಕಾವೇರಿ ಮೇಡಮ್ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಆ, ಸ್ವಲ್ಪ ತಡವಾಗಿ ಆ, ಪ್ರಾರಂಭ ಮಾಡ್ತಾ ಇದ್ದೀವಿ. My apologies to all of you. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಹದಿನಾರನೇ Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನೆ ನಾಳೆ ನಡೆಯುತ್ತಾ ಇದೆ. ಆ, ಸಂಜೆ ಐದು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು ಆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತೆ ಹಾಗೆ ಉಪಮುಖ್ಯಮಂತ್ರಿಗಳು ಆ, ಶ್ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಿದ್ದಾರೆ. ಮತ್ತೆ ಹೆಸರಾಂತ ನಟರಾದ ಡಾಕ್ಟರ್ ಶಿವರಾಜ್ ಕುಮಾರ್ ಈ ಸಂದರ್ಭದಲ್ಲಿ Karnataka ಫಿಲಂ ಅಕಾಡೆಮಿ ವತಿಯಿಂದ ಏನು ಆ, ಚಲನಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಐದು ಪುಸ್ತಕಗಳು ಮತ್ತೆ ನಮ್ಮ ಈ ಚಲನಚಿತ್ರೋತ್ಸವದ ಕೈಪಿಡಿನ ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾದ kishorekumar ಜಿ ಈಗ ನಮ್ಮ ಜೊತೆಗೆ ಅವರು ಇದ್ದಾರೆ. ಸೊ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೆ Polish institute director Miss Malgorzata versus ಗಾಲ್ಬೆಕ್ ಮತ್ತೆ ಪ್ರಿಯಾಂಕಾ ಮೋಹನ್ ಆ, ಹೆಸರಾಂತ ನಟಿ, ಹಾಗೆ M Narasimhulu, President of the Karnataka Film Chamber of Commerce, ಇವರೆಲ್ಲರೂ ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತೆ ನಿಮಗೆ ಲಾಸ್ಟ್ ಟೈಮು ನಾವು ಹೇಳಿದ್ವಿ, ಒರೆಯನ್ ಮಾಲ್ ಅಲ್ಲಿ ಹನ್ನೊಂದು ಥಿಯೇಟರ್ಸ್ ಅಲ್ಲಿ ಈ ನಮ್ಮ ಫಿಲಮ್ಸ್ ಎಲ್ಲಾನು ಎಲ್ಲ ಪ್ರದರ್ಶನ ಆರಂಭ ಆಗುತ್ತೆ. ಅದು ಸಂಡೆಯಿಂದ, that is Day after tomorrow start ಆಗುತ್ತೆ. ಹಾಗೆ ಕಲಾಭವನ ಮತ್ತೆ ಸುಚಿತ್ರ ಫಿಲಮ್ಸ್ ಸೊಸೈಟಿ ಚಿತ್ರಮಂದಿರಗಳಲ್ಲೂ ಪ್ರದರ್ಶನ ಇದೆ. ಮತ್ತೆ ನಾವು ಹೈಲೈಟ್ಸ್ ಏನೇನಿದೆ ಅಂತ ಅನ್ನುವಂಥದ್ದು ಮಾಸ್ಟರ್ ಕ್ಲಾಸ್ ಸೆಕ್ಷನ್ ಅದ್ರ ಬಗ್ಗೆನೂ ಅಷ್ಟೇ ಡೀಟೇಲ್ಸ್ ನಾವು ಶೇರ್ ಮಾಡಿದ್ದೀವಿ. ಅದನ್ನು ನೀವು ನೋಡ್ಕೊಳ್ತೀರಾ ಅಂತ ನಾನು ಅನ್ಕೊಳ್ತೀನಿ. ಮತ್ತೆ ಮಾರ್ಚ್ ಮೂವತ್ತ್ಮೂರು ವಿಶ್ವ ಕನ್ನಡ ಸಿನಿಮಾ ದಿನನ ನಾವು ಒರಾಯನ್ ಮಾಲ್ನಲ್ಲಿ ಸ್ಕ್ರೀನ್ ಲೆವೆನ್ನಲ್ಲಿ ನಾವು ಏರ್ಪಡಿಸ್ತಿದ್ದೀವಿ.
March third.
Sorry, March third. Did I say? Oh, sorry. I am very sorry. Thanks. All of you, all of you are very alert. I should thank you. ಕನ್ ಕನ್ನಡದ ಮೊದಲ ವಾಕ್ಚಿ ವಾಕ್ಚಿತ್ರವಾದ ಸತಿ ಸುಲೋಚನ ಬಿಡುಗಡೆ ಆದ ದಿನದಂದೇ ನಾವು ಇದನ್ನ ಏರ್ಪಾಡು ಮಾಡ್ತಾ ಇದ್ದೀವಿ. ಇದರಲ್ಲಿ ಹೆಸರಾಂತ ನಟ ಸೃಜನ್ ಲೋಕೇಶ್ ಭಾಗವಹಿಸ್ತಿದ್ದಾರೆ. ಮತ್ತೆ ಸತಿ ಸುಲೋಚನ ಚಲನಚಿತ್ರದ ಗೀತೆಗಳನ್ನು ಹಿರಿಯ ರಂಗ ಗಾಯಕ ಲಕ್ಷ್ಮಣ್ ದಾಸ್ ಇವರು ಪ್ರಸ್ತುತಪಡಿಸ್ತಾರೆ. ಮತ್ತೆ ನಿರ್ದೇಶಕರಾದ why we Rao ಮತ್ತೆ ಅವರ ಮೊಮ್ಮಕ್ಕಳು ಹಾಗೂ ಚಿತ್ರ ಸಾಹಿತಿ ಬೆಳ್ಳಾವೆ ನರಿ ನರಹರಿ ಶಾಸ್ತ್ರಿ ಮತ್ತೆ ಅವರ ಒಂದು ಮೊಮ್ಮಕ್ಕಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೇ ಒಂದು ವಿಶೇಷವಾದ ಒಂದು ಸಂಗತಿ. ಮತ್ತೆ ಇದಲ್ಲದೆ ಬೇರೆ ಡೀಟೇಲ್ಸ್ ನಾವು ಶೇರ್ ಮಾಡಿದ್ದೀವಿ. ಇವತ್ತು ನಾವು ಆಕ್ಚುಲಿ ಆರ್ಗನೈಸ್ ಮಾಡಿರೋ ಒಂದು ಮುಖ್ಯವಾದ ರೀಸನ್ ಏನು ಅಂತಂದ್ರೆ, ನೀವೆಲ್ಲರೂ ಅಷ್ಟೇ ಪ್ಲೀಸ್ ಅಟೆಂಡ್ ಅವರ್ ಫೆಸ್ಟಿವಲ್. ಎಲ್ಲಾ ದಿವಸನೂ ಅಷ್ಟೇ ನಿಮ್ಮ ಬೇರೆ ಎಲ್ಲ ಕೆಲಸ ಬಿಟ್ಟು ಈ ಫಿಲಮ್ಸೇ ನೋಡಿ. ಯಾಕೆಂತಂದ್ರೆ this is an opportunity. Even ನಮಗೂ ಅಷ್ಟೇ ಈ ತರದ ಆಪರ್ಚುನಿಟಿ ಸಿಗೋದಿಲ್ಲ. ಸೊ ಇದನ್ನ ನಾವು ಆಕ್ಚುಲಿ ವರ್ಕ್ ಅಂತಾನೆ ಅನ್ಕೊಂಡು we can see world class. ಮತ್ತೆ ಅಧ್ಯಕ್ಷರು ಏನಾದ್ರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಮಾತನಾಡಲು ಕೋರ್ತಾ ಇದ್ದಾರೆ.
ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೇ ಹೇಳುವಂಥದ್ದನ್ನೆಲ್ಲ ಹೇಳಿದ್ದೀನಿ. ಸರ್ಕಾರದಿಂದ ಏನು ಆದೇಶ ಇದೆ, ಜೊತೆಗೆ ಇಲ್ಲಿ ತನಕ ನಮ್ಮ ಪ್ರಿಪ್ರೇಷನ್ ಏನಿದೆ ಎಲ್ಲ ನಿಮ್ಮ ಮುಂದೆ ಇದೆ. ವರ್ಕ್ಶಾಪ್ ಆಗ್ಬೋದು, ಉದ್ಘಾಟನೆ ಆಗ್ಬೋದು, ಪ್ರತಿಯೊಂದು ನಿಮ್ಮ ಮುಂದೆನೇ ಇದೆ, ನಿಮ್ಮ ಮುಂಚೆನೇ ಗೊತ್ತಿದೆ. ಅದರಿಂದ ಮತ್ತೆ ಮತ್ತೆ ನಾನು ಅದನ್ನು ಪ್ರಸ್ತಾಪ ಮಾಡೋದಿಲ್ಲ. ನನಗೆ ಬೇಕಾದಷ್ಟೇ ಮುಖ್ಯವಾಗಿ ವಾಹಿನಿಯವರು, ಪ್ರೆಸ್ನವರು, ಟಿ ವಿ ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡಿ. ಯಾಕಂದರೆ ಇದು ಒಳ್ಳೆಯ ಒಂದು ದಾರಿ ಆಗಬೇಕು ಯಂಗ್ಸ್ಟರ್ಸ್ಗೆ ಮತ್ತು ಸಿನಿಮಾ ಮೇಕರ್ಸ್ಗೆ, ಬಿಸ್ನೆಸ್ ವೈಸ್ ಆಗಲಿ ಪ್ರತಿಯೊಂದು ಒಳ್ಳೇದಾಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೊಳ್ಳೆ ವರ್ಕ್ಶಾಪಲ್ಲಿ ತುಂಬ ಗ್ರೇಟ್ ಪರ್ಸ್ನಾಲಿಟಿನ ಈ ಸರ್ತಿ ಕರೆಸ್ತಾ ಇದ್ದೀವಿ. ಅದರಿಂದ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರಚಾರ ನಮಗೆ ಬಹಳ ಮುಖ್ಯ ಅಂತ. ನಮಸ್ಕಾರ.
ಇಲ್ಲ, ಮಾತಾಡಿ. Everyone is interested.
ಆಮೇಲೆ ಕೇಳಿ.
ಎಲ್ರಿಗೂ ನಮಸ್ಕಾರ. ಆ, ಚಲನಚಿತ್ರೋತ್ಸವ, ಆ, ಚಲನಚಿತ್ರಗಳ ಉತ್ಸವ ಆಗ್ತಾ ಇದೆ. ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನ ಆ, ನಮ್ಮಲ್ಲಿಗೆ ತಗೊಂಡ್ಬಂದು ಇಲ್ಲ ನಮ್ಮ ಆಡಿಯನ್ಸ್ಗೆ, ನಮ್ಮ ಪ್ರೇಕ್ಷಕರಿಗೆ ಅವುಗಳನ್ನ ಪರಿಚಯಿಸುವ. ಕುರ್ಚಿ ತುಂಬಾ ಭಾರ ಆಗಿದೆ, ಭಾರವಾದ ಕುರ್ಚಿಯನ್ನು ಕೂರಿಸಿದ್ದಾರೆ, ಅದಕ್ಕೆ ಧನ್ಯವಾದ ಹೇಳ್ಬೇಕು. ಸೊ ಅಂತಾರಾಷ್ಟ್ರೀಯ ಚಲನಚಿತ್ರಗಳನ್ನು ತೆಗೆದುಕೊಂಡು ಬಂದು ನಮ್ಮ ಪ್ರೇಕ್ಷಕರಿಗೆ ಪರಿಚಯಿಸ್ ಪರಿಚಯಿಸುವಂತ ಕೆಲಸ ಆಗ್ತಾ ಇದೆ. ಆ, ಈ ಸಲದ ನನಗೆ ತುಂಬಾ ಆಪ್ತವಾಗಿ ಅನಿಸಿದ್ದು ಈ ಸಲದ ಆ, ಚಿತ್ರ ಚಲನಚಿತ್ರೋತ್ಸವದ ತಲೆಬರಹ, ಆ, ಸರ್ವ ಜನಾಂಗದ ಶಾಂತಿಯ ತೋಟ. ನನ್ನ ಮಟ್ಟಿಗೆ ಆ, ಚಲನಚಿತ್ರ ಅನ್ನೋದು, ಸಿನಿಮಾ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ಅಂತ ನನಗನ್ಸುತ್ತೆ. ಈ ಸರ್ವ ಜನಾಂಗದ ಶಾಂತಿಯ ತೋಟ ಅದು ಪ್ರಜಾಪ್ರಭುತ್ವದ ಮೂಲ ಮಂತ್ರ ಆಗ್ಬೇಕು. ಆ ಸಿನಿಮಾ ಒಂದು ಪುಟ್ಟ ಮಾದರಿ, ಈ ಪ್ರಜಾಪ್ರಭುತ್ವದ ಒಂದು ಪುಟ್ಟ ಮಾದರಿ ಅಂತ ನನಗನ್ಸುತ್ತೆ. ಜನಗಳಿಂದ ಜನಗಳಿಗಾಗಿ ಜನಗಳೇ ನಡೆಸುವಂಥ ಪ್ರಜಾಪ್ರಭುತ್ವ, ಹಾಗೆ ಜನಗಳ ದುಡ್ಡಿಂದ ಆಗುವಂಥ ಸಿನಿಮಾಗಳು, ಜನಗಳಿಗೋಸ್ಕರ ಜನಗಳೇ, ನಾವೆಲ್ಲ ಅವರ ಒಂದು ಭಾಗನೇ, ಅವರ ಪ್ರತಿಫಲನವೇ ಸಿನಿಮಾದಲ್ಲಿ ಕಾಣುತ್ತೆ. ಸೊ ಹಾಗಾಗಿ ಇವೆಲ್ಲವೂ ಆ, ಆ, ಒಂದಕ್ಕೊಂದು ತುಂಬಾ ಹೊಂದಿಕೊಂಡಂಥ ತಲೆಬರಹ, ಜೊತೆಗೆ ಸಿನಿಮಾಗೆ ತಕ್ಕದಾದಂಥ ತಲೆಬರಹ ಅಂತ ನನಗೆ ಅನ್ಸುತ್ತೆ. ಸೊ ಹಾಗಾಗಿ ಇದರಲ್ಲಿ ಭಾಗ ಇದರ ಭಾಗವಾಗೋದಕ್ಕೆ ನನಗೆ ತುಂಬ ಸಂತೋಷ ಇದೆ. ನೀವೆಲ್ಲರೂ ಇದನ್ನ ಯಶಸ್ವಿಗೊಳಿಸ್ತೀರಾ ಅನ್ನೋದು, ನಿಮ್ಮ ಸಹಕಾರದಿಂದ ಯಶಸ್ವಿಗೊಳಿಸ್ತೀರಾ ಅನ್ನೋದು ನನ್ನ ನಂಬಿಕೆ. ಧನ್ಯವಾದ.
Is the right person to answer your questions. ಅದಕ್ಕೆ ಈ
ಖಂಡಿತ ಒಂದು ಇಂಟರಾಕ್ಷನ್ ಆದರೆ ಬೆಟರ್ ಸರ್.
ಹಾ, ಅದಕ್ಕೆ
ಸರ್, ನಮ್ಮ ನಡುವಿನ ಬಹಳ ಮಹತ್ವದ ಕಲಾವಿದರು ಕಿಶೋರ್ ಅವರು. ಫಿಲಮ್ ಫೆಸ್ಟಿವಲಲ್ಲಿ ಅವ್ರ ಜೊತೆ ಸಂವಾದವನ್ನು ಏರ್ಪಡಿಸಿದ್ರೆ, filmfestival ಟೈಮ್ನಲ್ಲಿ ಅವ್ರ ಜೊತೆನೆಲ್ಲ ಒಂದು ಕಾನ್ವರ್ಸೇಷನ್ ಮಾಡಿದರೆ ಆಸಕ್ತರು ಅವ್ರ ಜೊತೆಲಿ ಮಾತಾಡ್ಬೋದಿತ್ತು. ಇದೊಂದು ಆಪರ್ಚುನಿಟಿ ಆಗ್ತಾಯಿತ್ತು.
ಒಳ್ಳೇದಾಯ್ತು ನೀವು ಕೇಳಿದ ಪ್ರಶ್ನೆಯನ್ನ. ಕಿಶೋರ್ ಬಿಡುವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ಇಂಟರಾಕ್ಟಿವ್ ಸೆಷನ್ ನಾವು during the festival week
ಖಂಡಿತ ಸರ್, ನಾನು ಯಾವಾಗಲೂ ಅವೈಲೇಬಲ್ ಇದ್ದೀನಿ ಸರ್.
ಮಾಡ್ತೀವಿ. ಒಳ್ಳೇದಾಯ್ತು ನೀವು ಪ್ರಶ್ನೆ ಎತ್ತಿದ್ದು, ಖಂಡಿತವಾಗ್ಲೂ ಮಾತನಾಡೋಣ. ಯಾಕಂದ್ರೆ ಅವ್ರಿಗೆ ಆ ಥರದ ವೈಚಾರಿಕವಾಗಿ ಅವರು ಯೋಚನೆ ಮಾಡೋದ್ರಿಂದ it will be very nice to organise. ಯಾಕಂದ್ರೆ ನಾವೀಗ ಕನ್ನಡ ಇದನ್ನು ಮಾಡ್ತಾನೆ ಇದೀವಲ್ಲ, ಅದ್ರ ಜೊತೆನೂ ಅಥವಾ ಇನ್ನೊಂದು ಕಾರ್ಯಕ್ರಮ ಖಂಡಿತವಾಗಿ ನೀವು ಹೇಳಿದ್ದು ಒಳ್ಳೇದಾಯ್ತು, ಮಾಡೋಣ ಅಂತ.
Thank you. ಈ ಸಲಹೆಗಾಗಿ ತುಂಬಾ ತುಂಬಾ ಧನ್ಯವಾದ.
ಸರ್, ಇನ್ನೊಂದು
ನಾವು ಕೇಳ್ತಾ ಇದ್ರೆ ಅವರು ಹ್ಞೂ ಅಂತ ಹೇಳ್ತಾ ಇರಲಿಲ್ಲ, ತಾವು ಕೇಳಿದಿರಾ, ಈಗ ನಾವು ಅವ್ರ ಮೇಲೆ ಒತ್ತಡ ತರ್ತೀವಿ.
ಅಧ್ಯಕ್ಷರಿಗೆ
ಅಲ್ಲ,
ಅಧ್ಯಕ್ಷ ಅಧ್ಯಕ್ಷರು ಅಧ್ಯಕ್ಷರಿಗೆ ಸರ್, ಸಾಧು ಸರ್ ನಿಮಗೇನೆ.
ಸಂವಾದಕ್ಕೆ ಯಾವಾಗಲೂ ಸಿದ್ಧ.
ಸೊ ಈ ಫೆಸ್ಟಿವಲ್ ಆರಂಭ ಆದ ತಕ್ಷಣ ನಿರ್ದೇಶಕರ ಸಂಘ, ಸತೀಶ್ ನ್ಯೂಸ್ ಏಟೀನಿಂದ ಸರ್, ನಿರ್ದೇಶಕರ ಸಂಘ ನೇರವಾಗಿ ಒಂದು ಗಂಭೀರವಾದಂಥ ಆರೋಪ ಮಾಡಿದೆ ಸರ್. ಸೊ ಒಂದಷ್ಟು ಪ್ರಶಸ್ತಿಗಳ ವಿಚಾರದಲ್ಲಿ ಸಿನಿಮಾವನ್ನು ನೋಡದೆ ಒಂದಷ್ಟು ಸಿನಿಮಾಗಳನ್ನು ಪರಿಗಣನೆ ಮಾಡಿದ್ದಾರೆ, ಈ ರೀತಿಯಾದಂಥ ಒಂದಷ್ಟು ಸಾಕಷ್ಟು ಆರೋಪಗಳು ಬಂದಿದೆ. ಆರೋಪಕ್ಕೆ ನಿಮ್ಮ ಒಂದು ಮೊದಲ ಉತ್ತರ.
ಈಗ ಈ ವಿಷಯ ಬಗ್ಗೆ ನಾನೇ ಮಾತಾಡ್ತೀನಿ. ಸದರಿ ಈ ನಿಮಗೂ ಗೊತ್ತಿರೋ ಹಾಗೆ ಈಗ ಈ ಕೇಸ್ ಹೈಕೋರ್ಟಲ್ಲಿ ಇದೆ. So it will be sub judice for any one of us to comment. ಅದಕ್ಕಾಗಿ ಅದ್ರ ಬಗ್ಗೆ ಮಾತನಾಡೋದು ಸೂಕ್ತ ಅಲ್ಲ.
ಅಲ್ಲ, ಸಿನಿಮಾ ನೋಡ್ತೀರಾ, ಆ ಸಿನಿಮಾಗಳನ್ನ ಆಯ್ಕೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಜೂರಿ
ಇಲ್ಲ,
ಪೂರ್ಣ ಪ್ರಮಾಣದಲ್ಲಿ ಸಿನಿಮಾನೇ ನೋಡಿಲ್ಲ ಅಂತ.
ಕಮಿಟಿ ಅನ್ನೋದೊಂದು ಇರುತ್ತಲ್ವಾ ಮೇಡಮ್?
ಈಗ ನೋಡಿ, this
ಸರ್, ಅದೇ
ಒಂದು ಜ್ಯೂರಿ ಕಮಿಟಿ ಅನ್ನುವಂಥದ್ದು ಇರುತ್ತೆ. ಆ ಜ್ಯೂರಿ ಕಮಿಟಿಗಳಿಗೆ ಸಿನಿಮಾ ನೋಡೋದಕ್ಕೆ ಒಂದು ಥಿಯೇಟರ್ ಬುಕ್ ಆಗಿರುತ್ತೆ, ಅಲ್ಲಿ ಅವ್ರು ಹೋಗಿ ನೋಡಬೇಕು ಸಿನಿಮಾನ.
ಇವರೇ ಬ್ರದರ್, ನಾನು ಈ ವಿಷಯ ಕೋರ್ಟಲ್ಲಿ ಇರೋದ್ರಿಂದ ಆನ್ಸರಬಲ್ ಟು ಕೋರ್ಟ್.
ಈ ವಿಷಯದ ಬಗ್ಗೆ
ಯಾಕೆಂದ್ರೆ ಅದರಿಂದ ಇರೋದ್ರಿಂದ ನಾವು ಮಾತಾಡಂಗಿಲ್ಲ,
ಇಲ್ಲ, ಈ ವಿಷಯದಲ್ಲಿ ನಮ್ಮ ನಿಲುವು ಇಲ್ಲ ಅಂತ ಇಲ್ಲ.
ನಿಲುವು ಇಲ್ಲ,
ಈ ವಿಷಯದಲ್ಲಿ ನಮ್ಮ ನಿಲುವು ಇದೆ.
ಇದೆ,
ಆ ನಿಲುವು ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಈ ವೇದಿಕೆ ಈಗ ಸೂಕ್ತವಲ್ಲ.
ಆಗಲ್ಲ ಅಲ್ಲ, ಕೋರ್ಟಲ್ಲಿ
ಯಾಕಂದ್ರೆ ಇದು ವಿಷಯ ಕೋರ್ಟ್ ಮುಂದೆ ಇದೆ.
ಇವಾಗ ಅಕಾಡೆಮಿ ಕೆಲಸ ಸಾಧು ಸರ್, ಅಕಾಡೆಮಿ ಕೆಲಸ ಪ್ರತಿ ವರ್ಷ ಕೇವಲ BIFFes ಆಯೋಜನೆ ಮಾಡೋದು ಒಂದೇನಾ?
ತೀರ್ಪು ಬರುತ್ತೆ ಸರ್.
ಈ ಪ್ರಶ್ನೆ ಏನಕ್ಕೆ ಅಂತಂದ್ರೆ, ನಿರ್ದೇಶಕರ ಸಂಘದಿಂದ ಒಂದು ಸುದ್ದಿಗೋಷ್ಠಿ ಮಾಡಿದ್ರು ಅಂದ್ರೆ ಜೊತೆನಲ್ಲಿ ಎಲ್ಲಾ ಸಂಘಗಳನ್ನ ಒಟ್ಟಿಗೆ ನಡ್ಸ್ಕೊಂಡು ಹೋಗ್ಬೇಕಾಗಿರೋದು ಅಕಾಡೆಮಿ ಕರ್ತವ್ಯ. ಆದ್ರೆ ನಿರ್ದೇಶಕರ ಸಂಘವನ್ನ ಒಂದ್ಸರಿನೂ ಅವರು ಯಾವ್ದು ಸಂಘಟನೆ ಕಡೆಗಣಿಸಿದ್ದಾರೆ.
ಮುಂದಕ್ಕೆ ಶುರು ಮಾಡಿ, ಶುರು ಮಾಡಿದಾಗ ಪ್ರತಿಯೊಬ್ಬರನ್ನು ಕರ್ತೀವಿ. ಆ ಕೆಲಸ ವಿಷಯ
ಈ ಬಾರಿ ಯಾಕೆ ಈ ತರ ಆಯ್ತು?
ಅಲ್ಲ, ಯಾಕೆ ಆಗ್ಲಿಲ್ಲ ಅಂತ?
ಈ ಬಾರಿ ಕೆಲಸ ಅಂದರೆ ನಾನು ಬಂದು ಎರಡು ತಿಂಗಳಾಗಿದೆ, ಇನ್ನು ಯಾವ ಕೆಲಸಗಳು ಶುರು ಆಗಿಲ್ಲ. ಅದಕ್ಕೆ ಕಾರಣಗಳಿದ್ದಾವೆ. ಶುರು ಮಾಡ್ತೀವಿ, ಮಾಡೇ ಮಾಡ್ತೀವಿ. ಯಾಕಂದರೆ ಪ್ರತಿ ವರ್ಷವೂ ಒಂದೊಂದು ಕೆಲಸಗಳನ್ನ ಎಲ್ಲ ಅಧ್ಯಕ್ಷರು ಮಾಡ್ಕೊಂಡಿದ್ದಾರೆ, ನಾನು ಮಾಡಬೇಕು, ಮಾಡ್ತಾ ಇದ್ವಿ. ಎಲ್ಲವನ್ನೂ ಸರ್ಕಾರ ಕೊಟ್ಟಿದ್ವಿ, ಏನೇನು ಕೆಲಸಗಳಿದ್ದಾವೆ ಪ್ರತಿಯೊಂದು ಕೊಟ್ಟಿದ್ದಾರೆ, ಆಗ್ಬೇಕಷ್ಟೇ.
ಸರ್, ಮಾರ್ಚ್ ಮೂರು ವಿಶ್ವ ಕನ್ನಡ ಸಿನಿಮಾ ಒಳ್ಳೆ ವಿಚಾರ ಸರ್ ಮಾಡ್ತಾ ಇರುವಂಥದ್ದು. ಸೊ ಪ್ರತಿ ವರ್ಷ ನಾವು ಒಂದು ಐದಾರು ವರ್ಷದಿಂದ ಕೇಳ್ತಾನೆ ಬರ್ತಾ ಇದೀವಿ. ಬರುವಂಥ ಅಧ್ಯಕ್ಷರು ಗಮನ ಗಮನ ಕೊಡ್ತೀವಿ ಅಂತಾರೆ, ಯಾರು ಕೊಡ್ತಾ ಇಲ್ಲ. ಯಾಕೆ ಸರ್ ನಮ್ಮ ಥಿಯೇಟರ್ಗಳು ತುಂಬಾ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಒರಾಯನ್ ಮಾಲಲ್ಲೇ ಮಾಡಬೇಕು? ಏನಕ್ಕೆ ಅಂದ್ರೆ ಮಲ್ಟಿಪ್ಲೆಕ್ಸ್ಗಳು ಕನ್ನಡ ಸಿನಿಮಾಗಳಿಗೆ ಮಾಡುವಂತಹ ಅದನ್ನ ದ್ರೋಹ ವಂಚನೆ ಅನ್ನಂತಾನೆ ಹೇಳ್ಬಹುದು. ಸೊ ಇಷ್ಟಿದ್ರು ಕೂಡ ಮಲ್ಟಿಪ್ಲೆಕ್ಸ್ಗಳ ಕಡೆನೆ ಯಾಕೆ ನಮ್ಮ ಜನರ ದುಡ್ಡು ತಗೊಂಡಾಗ ಅವ್ರು ಕೊಡಬೇಕು?
ಸಿಂಗಲ್ ಥಿಯೇಟರ್ಗಳಿಗೆ ಯಾಕೆ?
ಕಷ್ಟದಲ್ಲಿರುವಂತಹ ಸಿಂಗಲ್ ಸ್ಕ್ರೀನ್ಗಳ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ? ಯಾರೇ ಅಧ್ಯಕ್ಷರು ಬಂದು ನಾವು ಮುಂದೆ ಅದನ್ನು ಗಮನ ಕೊಡ್ತೀವಿ ಅಂತಾರೆ, ಯಾರು ಕೂಡ ಅದನ್ನ ಮಾಡ್ತಾ ಇಲ್ಲ. ನೀವು ನಿರ್ಮಾಪಕರಿದ್ದೀರಿ, ನಿರ್ದೇಶಕರಿದ್ದೀರಿ, ಸೊ ಇದೆಲ್ಲ ಸಮಸ್ಯೆಗಳು ಗೊತ್ತಿದ್ದು ಕೂಡ ಯಾಕೆ ನೀವು ಚಿತ್ರಮಂದಿರಗಳ ಕಡೆ ಗಮನ ಕೊಡ್ಬೋದಾಗಿತ್ತಲ್ವ ಸರ್ ನೀವಾದ್ರೂ?
ನಮ್ಮ ವಿದ್ಯಾಶಂಕರ್ ಅವರು ಹೇಳ್ತಾರೆ ಕರೆಕ್ಟ್ ಆನ್ಸರ್. ಯಾಕೆಂದರೆ ಒಂದು ನನ್ನ ನನಗನ್ಸಿದ್ದು ಈ ಚಿತ್ರೋತ್ಸವ ಅನ್ನೋದೇನಿದೆ, ಒಂದು ಕಡೆ ಇದ್ದಾಗ ಮಾತ್ರ ಜನರಲ್ಲಿ ಸೇರ್ತಾರೆ, ಪ್ರತಿಯೊಂದು ಕೆಲಸನೂ ಅಲ್ಲಾಗತ್ತೆ. ಯಾಕಂದರೆ ಅಲ್ಲಿ ಪ್ರೆಸ್ ಮೀಡಿಯಾ ಇರುತ್ತೆ, ಮತ್ತು ಸ್ಟಾರ್ಸ್ ಇರುತ್ತೆ, ಎಲ್ಲರೂ ಇರ್ತಾರೆ. ಒಂದು ಜಾಗದಲ್ಲಿ ಇದ್ದಾಗ ಮಾತ್ರ ಎಲ್ಲರೂ ಸೇರೋದಕ್ಕೆ ಸಾಧ್ಯ.
ಸರ್, ಹಿಂದೆ ಎಲ್ಲ ಸುಚಿತ್ರ ಮಾಡ್ತಾ ಇದ್ರು, ಬಾದಾಮಿ ಹೌಸಲ್ಲೂ
ಒಂದ್
ಈಗಲೂ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ರು.
ನಿಮಿಷ, ಒಂದ್ ನಿಮಿಷ.
ಅಲ್ಲಲ್ಲ, ಆಗ್ತಾ ಇದ್ರು
ಇದ್ರ ಬಗ್ಗೆ
ಇದೆ
ಅವಾಗೆಲ್ಲ ಜನ ನೋಡ್ತಾ
ಕ್ಲಾರಿಫಿಕೇಶನ್ ಕೊಡ್ತೀನಿ.
ನೋಡ್ತಾ ಇದ್ರು.
ಇದ್ರು, ಈಗ ಯಾಕೆ ಆಗ್ತಾ ಇಲ್ಲ?
ಅಲ್ಲ, ಅವರಿಗೆ ಹೇಳಿದ ಪೂರಕವಾಗಿ ಒಂದೆರಡು ಮಾತನ್ನ ಹೇಳ್ಬೋದು.
ಹಾಂ,
ಒಂದೇನು ಅಂತಂದ್ರೆ, ಚಿತ್ರೋತ್ಸವ ಅವ್ರು ಹೇಳಿದ ಒಂದ್ ಕಡೆಗೆ ಒಂದು ನಿಜ. I would also love like the way you are saying, definitely ಆ ಥರ ಆಗಿರೋದು ಚೆನ್ನಾಗಿರುತ್ತೆ. ಕೇರಳದಲ್ಲಿ ಮಾತ್ರ ಆಗ್ತಾ ಇದೆ ಇವಾಗ, India ದಲ್ಲಿ ಆಗ್ತಾ ಇದೆ. ಕೇರಳದಲ್ಲಿ ಒಂದ್ ಕಡೆ ಮಾತ್ರ ಆ ಥರ ಇದೆ, ಅಲ್ಲಿ ಮಲ್ಟಿಪ್ಲೆಕ್ಸ್ಗಳಷ್ಟು ಇಲ್ಲ. ಹಾಗಾಗಿ ಇಂಡಿವಿಜುವಲ್ ಥಿಯೇಟರ್ ಅದು ಹತ್ರದಲ್ಲಿದೆ. ತ್ರಿವೇಂದ್ರಮ್ ಅಲ್ಲಿ ನೀವು ನೋಡಿದ್ರೆ ಎಲ್ಲ ಥಿಯೇಟರ್ಗಳು ನೀವು ವಾಕಿಂಗ್ ಡಿಸ್ಟೆನ್ಸ್ ಅಲ್ಲಿ ಇದಾವೆ, ಒಂದು ಹತ್ತತ್ರನೇ ಎಲ್ಲವೂ ಇದೆ. ಹೆಚ್ಚು ಅಂದ್ರೆ ಹದಿನೈದು ನಿಮಿಷ ವಾಕು ಅಥವಾ ಅರ್ಧ ಗಂಟೆ ವಾಕ್ ಅಲ್ಲಿ ನೀವು ಇನ್ನೊಂದು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ, ಚಿತ್ರೋತ್ಸವಕ್ಕೆ ಬರೋ ಆ, ಇವರಿಗೆಲ್ಲ ಪ್ರತಿನಿಧಿಗಳಿಗೆ ಸಾಮಾನ್ಯವಾಗಿ ಒಂದ್ ಸಿನಿಮಾ ಇದ್ದಿಲ್ಲ ನೆಕ್ಸ್ಟ್ ಇನ್ನೊಂದಕ್ಕೆ ಹೋಗ್ತಾರೆ. ಆ ಒಂದು ಉದ್ದೇಶದಿಂದ ಹತ್ತ ಹತ್ರ ಇರೋ ಸಿನಿಮಾಗಳನ್ನ ಮಾಡಿದ್ವಿ. ನೀವು ಹೇಳೋದು ಬಹಳ I mean ideal ಆದ ಸಿಚುಯೇಷನ್, ಐಡಿಯಲ್ ಆದ ಸಿಚುಯೇಷನ್ Bengaluru ಲ್ಲಿ. ಇನ್ಫ್ಯಾಕ್ಟ್ ನಾವು ಒರಿಯಾನ್ ಜೊತೆಗೆ ನಿಮ್ಗೆ ಜ್ಞಾಪಕ ಇದೆಯೋ ಇಲ್ಲ, ಮೂರು ವರ್ಷದ ಹಿಂದೆ ನವರಂಗ್ ಥಿಯೇಟರ್ ತಗೊಂಡು ಮಾಡಿದ್ವಿ, ಪ್ರಯೋಗ ಮಾಡಿದ್ವಿ, ನವರಂಗಲ್ಲೂ ಮಾಡಿದ್ವಿ ನಾವು. ತೀರಾ ಕಡಿಮೆ ಪಾರ್ಟಿಸಿಪೇಷನ್ ಇತ್ತು ಅದಕ್ಕೆ, ಜನ ಬರಲೇ ಇಲ್ಲ ಅದಕ್ಕೆ. ಒಂದು ಫುಲ್ ಇದು ಬಿಗ್ ಥಿಯೇಟರ್, ನವರಂಗ್ ಇದೆ ಬಿಗ್ ಥಿಯೇಟರ್, ಓರಿಯನ್ ಮಾಲ್ ಜೊತೆಗೇನೆ ಅದನ್ನು ತಗೊಂಡ್ವಿ. ಈಗಲೂ ಬರ್ಲಿಲ್ಲ, ಆ?
ಆಪ್ಷನ್ ಕೊಟ್ಟಾಗ ಜನ ಬರಲ್ಲ ಸರ್, ಆಪ್ಷನ್ ಕೊಟ್ಟಾಗ ಬರಲ್ಲ ಜನ.
ಬರಲ್ಲ. ಅಲ್ಲ
ಆಪ್ಷನ್ ಇಲ್ದಿದ್ದಾಗ ಬರ್ತಾರೆ ಅಂತ.
ಅಲ್ಲ, ಅದು ನೀವು ಕಂಪ್ಲೀಟು ಒರಾಯನ್ ಮಾಲ್ ಮಾಲ್ ಸಂಸ್ಕೃತಿನ ತೆಗೆದ್ರೆ ಖಂಡಿತವಾಗ್ಲೂ ಥಿಯೇಟರ್ಗೆ ಬಂದೇ ಬರ್ತಾರೆ ಸರ್.
ಅಲ್ಲ ಅಲ್ಲ ಹೇಗೆ ನೀವು ಅಂದ್ರೆ ನೀವೇ ಒಂದು ಆಪ್ಷನ್ ಕೊಡ್ಬೇಕೀಗ. Bengaluru ನಲ್ಲಿ ಆ ತರ ಹತ್ತತ್ರ ಒಂದು ಐದಾರು ಐದಾರು ಹೋಗಿ
ತುಂಬಾ ಇದಾವೆ ಸರ್. ಮಾಗಡಿ ರೋಡಲ್ಲಿ ವೀರೇಶ್ ಥಿಯೇಟರ್ ಇದೆ, ಅದ್ಭುತವಾಗಿದೆ. ಊರ್ವಶಿ ಥಿಯೇಟರ್ ಇದೆ, ಅದು ತುಂಬಾ ಚೆನ್ನಾಗಿದೆ.
ಅಲ್ಲಲ್ಲ, ಡಿಸ್ಟೆನ್ಸ್ ದೃಷ್ಟಿಯಿಂದ ಡೆಲಿಗೇಟ್ಸ್ಗೆ ಡಿಸ್ಟೆನ್ಸ್ ದೃಷ್ಟಿ ಬಹಳ ಇಂಪಾರ್ಟೆಂಟ್.
ಈ ತರ ಥಿಯೇಟರ್ಗಳು ತುಂಬಾ ಇದಾವೆ ಸರ್.
Bengaluru ಲ್ಲಂತೂ ಈಗ ಬಹಳ ಕಷ್ಟವಾದದ್ದು. ನೀವು ಹೇಳ್ತಾ ಇರೋದು ಪರ್ಫೆಕ್ಟ್ ಅದು, ಬಟ್ ಅದು ಹೇಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ನೀವು ಹೇಳಿದ suggestion is not wrong, completely right. But ಅದು Bengaluru ನಲ್ಲಿ ಆ ತರದ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇಲ್ಲ.
ಇಲ್ಲ,
ಈಗ ನೀವು ನೀವು ಹೇಳ್ತಾ ಇರೋದು ತಗೊಳ್ಳಿ, ಊರ್ವಶಿ ಥಿಯೇಟರ್ ಎಲ್ಲಿದೆ, ಮಾಗಡಿ ರೋಡಿನ ವೀರೇಶ್ ಥಿಯೇಟರ್ ಎಲ್ಲಿದೆ ಹೇಳಿ ನೀವೇ.
ಇಲ್ಲಿಂದ ಅಲ್ಲಿ ಹೋಗೋಷ್ಟು ಸಾಯಂಕಾಲ ಆಗ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರೆ.
ಕಷ್ಟ, Bengaluru ಕಷ್ಟ.
ಸರ್, ಪಕ್ಕಾ plan ಮಾಡಿ ಮಾಡಿದ್ರೆ ಆಗುತ್ತೆ ಸರ್, ಪ್ರಯತ್ನ ಪಡ್ತಾ ಇಲ್ಲ ಅಷ್ಟೇ ಸರ್.
I mean correct, your your ideal ಅಲ್ಲ, ಅದನ್ನ ಹೇಳ್ತಲ್ಲ ನಾನು, ನವರಂಗ್ ತಗೊಂಡ್ರು ಜನ ಹೋಗ್ಲಿಲ್ಲ, ಓರಿಯನ್ ಮಾಲ್ ಇಂದ ನವರಂಗ್ ಹೋಗ್ಲಿಲ್ಲ ಜನ, ಓರಿಯನ್ ಮಾಲ್ ಇಂದ ನವರಂಗ್ ಕಡೆ ಹೋಗ್ಲಿಲ್ಲ ಜನ.
ಐಡಿಯಾ ಚೆನ್ನಾಗಿದೆ.
It was empty. In fact ಆ ವರ್ಷ ನನಗೆ ಇನ್ಸ್ಪೆಕ್ಷನ್ ಬಂದಿದ್ರು ಇಂಟರ್ನ್ಯಾಷನಲ್ ಫೆಡರೇಷನ್ ಇಂದ. I very difficult for me to avoid that theatre to her. You wanted to see all the venues, but unfortunately I could not.
Sir, ಎಲ್ಲಾ ಪ್ರಯೋಗ ಕೇರಳದಲ್ಲಿ ಆಗುತ್ತೆ, Karnataka ದಲ್ಲಿ ಯಾಕಾಗಲ್ಲ ಅಂತ ಸರ್.
ಎಲ್ಲಿ? ಅಲ್ಲ, ಕೇರಳದಲ್ಲಿ ಹೇಳಿದ್ನಲ್ಲ, it is very convenient. I I go to Kerala regularly. ನೀವು ಕೈರಳಿನಲ್ಲೇ ಮೂರು ಥಿಯೇಟರ್ ಒಂದ್ ಕಡೆ ಇದೆ, ಅಲ್ಲಿಂದ ನೀವು ಅಟ್ಲೀಸ್ಟ್ ಒಂದು ಏಳೆಂಟು ಥಿಯೇಟರ್ನ within next fifteen twenty minutes ಅಲ್ಲಿ I can reach ಅಲ್ಲಿ ಕೇರಳದಲ್ಲಿ. ಅಲ್ಲೂ ಸ್ವಲ್ಪ ದೂರದ್ದು ಇದೆ, ಇಲ್ಲ ಅಂತಿಲ್ಲ, ಬಟ್ ಅಟ್ಲೀಸ್ಟ್ ಐದಾರು ಥಿಯೇಟರ್ಗಳನ್ನ ನೀವು ಅರ್ಧ ಗಂಟೆ ಒಳಗಿನ ಓಡಾಟದಲ್ಲಿ ತಲುಪಬಹುದು, ಸಾಧ್ಯ ಇದೆ. ಇಲ್ಲಿ ಆ point well taken.
ಇಲ್ಲ, point point well taken. His his point is well taken. Point well taken, and we will see that how best this can be done in a cluster next time. Why not? Yes. Why not is a question for us also, and it is considered. It will be recorded in today's minutes, and we will see that how best it can be effective. ಹಬ್ಬ ಹಬ್ಬ ಇದು ಹಬ್ಬ ಮಾಡ್ತಾ ಇದ್ದೀವಿ. ಸೊ ಹಬ್ಬಕ್ಕೆ ಎಲ್ಲರೂ ಒಂದ್ ಕಡೆ ಸೇರಿದ್ರೆ ಅದು ದೊಡ್ಡ ಹಬ್ಬ ಆಗತ್ತೆ. ಸೊ ಅದಕ್ಕೆ but still We can consider such things. Cluster ಅಲ್ಲಿ ಎಲ್ಲಿ ಎಲ್ಲಿ ಆಗತ್ತೆ, ಅಟ್ಲೀಸ್ಟ್ ಕ್ಲಸ್ಟರ್ ಅಲ್ಲಿ ಎಲ್ಲಿ ಎಲ್ಲಿ ಆಗತ್ತೆ, ಒಂದ್ ಕಡೆ ಮೂರು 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 ಥಿಯೇಟರ್, ಇನ್ನೊಂದ್ ಕಡೆ ಮೂರು ನಾಲ್ಕು ಥಿಯೇಟರ್, ಸಿಂಗಲ್ ಸ್ಕ್ರೀನ್ಸ್ ಅದು ಇದ್ರೆ ಆ ತರಾನೇ ಪರಿಶೀಲನೆ ಮಾಡಿಕೊಂಡು ಮುಂದಿನ ಸತಿ ಇದು ವಿಚಾರ ಖಂಡಿತ ತಗೋತೀವಿ.
ಸರ್, ಇನ್ನೊಂದು ವಿಚಾರ, ಎಂಬತ್ತರಿಂದ ಒಂದು ಕೋಟಿ ಏನೋ ಒರಿಯನ್ ಮಾಲ್ ಕೊಡೋ ಬದಲು ಸರ್ಕಾರವೇ ಒಂದು, ಸರ್ಕಾರದ ಹತ್ರ ಜಾಗದ ಕೊರತೆ ಏನಿಲ್ಲ, ನೀವೇ ಯಾಕೆ ಮಾಡಬಾರ್ದು?
ಈ ಪ್ರಪೋಸಲ್ ಇದೆ ಸರ್.
ಸರ್, ಜಗತ್ತು government has no business to do business, simple.
ಈ ಪ್ರಪೋಸಲ್.
ನೀವು ಕಡಿಮೆ ಕಡಿಮೆ ದುಡ್ಡು ಕಡಿಮೆ ದುಡ್ಡು ಕೊಡ್ಬೋದು ಸರ್ ಇಂಡಸ್ಟ್ರಿಗೆ.
ಇದು ಒಂದೇ ಇಲ್ಲ, ನಮ್ದು ಬಿಸ್ನೆಸ್ ಮಾಡೋದು ನಮ್ ಬಿಸ್ನೆಸ್ ಇಲ್ಲ. ನಾವು ಜನರ ಜನರ ವಿಚಾರ ಮಾಡಬೇಕು, ಜನರ ಸೌಕರ್ಯ ವಿಚಾರ ಮಾಡಬೇಕು, ಅದು ನೋಡ್ಕೊಂಡು ಇದು ಮಾಡ್ತೀವಿ. ಅದಕ್ಕೆ ಥಿಯೇಟರ್ ಕಟ್ಟೋದು, ಅದಕ್ಕೆ ಥಿಯೇಟರ್ಗಳ ಕಾಂಪ್ಲೆಕ್ಸ್ ಕಟ್ಟೋದು, is it our work?
Sir, ಆಮೇಲೆ ಸಿನಿಮಾ ಆಯ್ಕೆ ಗುಣಮಟ್ಟದ ಬಗ್ಗೆ ಬಹಳ ದೂರುಗಳು ಬಂದವು.
ನೋಡಿ ಸರ್, ಇಂಡಸ್ಟ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಈಗ ಇಲ್ಲೇ ನೀವು ಫಿಫೆಸ್ಕಿ ವಿಮರ್ಶಕರ ಕೂಟದಿಂದ ಇದಿಟ್ಕೊಂಡಿದ್ದೀರ ಸಂಕೀರ್ಣ, ಅಲ್ಲಿ ಒಂದೇ ಒಂದು ಕನ್ನಡ ಸಿನಿಮಾ ಈ ಸರಿ ಸೆಲೆಕ್ಟ್ ಆಗಿದ್ದು ನಾಳೆ ರಜಾ ಕೋಳಿ ಮಜಾ ಅಂತ ಹೇಳಿ ಒಂದು ಸಿನಿಮಾ ಅಭಿಲಾಷ್ ಶೆಟ್ಟಿ ಅವರು ಸೆಲೆಕ್ಟ್ ಆಗಿದೆ. ಬಟ್ ದುರಂತ ಅಂದ್ರೆ ಅದು Bengaluru ಫೆಸ್ಟಿವಲ್ ಅಲ್ಲಿ ಅದೇನೋ ಕಳಪೆ ನಿರ್ದೇಶನನೋ ಆ ಥರದ್ದೇನೋ ಒಂದು ಕೊಟ್ಟು ರಿಜೆಕ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಆಯ್ಕೆ ಬಗ್ಗೆ ಬಹಳ ಗಂಭೀರವಾದ ಆರೋಪಗಳು ಬಂದಿದೆ ಇದುವರೆಗೂ.
Sir, poetic licence,
ಹೇಳಿ sir.
poetic licence
Sir, ಇವಾಗ ಹಿಂದಿ ಹಿಂದಿ ಹೇರಿಕೆ ಸರ್, ಹಿಂದಿ ಹೇರಿಕೆಗೆ ಸಂಬಂಧಪಟ್ಟಂಗೆ ಸುಮಾರು ವರ್ಷಗಳಿಂದ ಇದ್ದೇ ಇದೆ, ಅದು Bengaluru ಇನಲ್ಲಿ ನಡೀತಾ ಇದೆ.
ಅಷ್ಟೇ ತಾನೇ. ಅದಕ್ಕೆ ಉತ್ತರ ಇಷ್ಟೇ ಇದೆ, ಪೊಯಿಟಿಕ್ ಲೈಸೆನ್ಸ್.
ಓಕೆ, ಓಪನಿಂಗ್ ಸಿನಿಮಾ ಫೈವ್ ಆಯ್ಕೆ ಮಾಡೋದಕ್ಕೆ ಕಾರಣ ಏನು? ಅದು ಹಿಂದಿ ಮೂವಿ ಓಪನಿಂಗ್ ಸಿನಿಮಾ ಆಯ್ಕೆ ಮಾಡ್ಕೊಳ್ಳೋದಕ್ಕೆ.
ನಮ್ಗೆ ಇದ್ರೊಳಗೆ ಏನಾಗಿತ್ತು ಅಂತಂದ್ರೆ, ಏಷ್ಯನ್ ಸಿನಿಮಾ ಸೆಲೆಕ್ಷನ್ ಬಂದಿದ್ದ ಸಿನಿಮಾ ಅದು. ಅದರೊಳಗೆ ಅವ್ರು ರೆಕಮೆಂಡ್ ಮಾಡುವಾಗ ಇದನ್ನ ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ ಕನ್ಸಿಡರ್ ಮಾಡಿ ಅಂತ ಹಾಕಿದ್ದಾರೆ. ನಮ್ಮಲ್ಲಿ ವರ್ಲ್ಡ್ ಸಿನಿಮಾ ಕಾಂಪಿಟೇಷನ್ ಇಲ್ಲ, ಅದರಿಂದ ಅದನ್ನ ನಾವು ಆಯ್ಕೆ ಮಾಡ್ಕೊಂಡು ಆ ಲಿಸ್ಟ್ ಒಳಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಬೇರೆ ಏನು ಅದಕ್ಕೆ ವಿಶೇಷವಾದ ಹಿಂದಿ ಅನ್ನೋ ಇದಕ್ಕೆ ಆ ಥರದ್ದು ಏನಿಲ್ಲ.
ಟೋಟಲ್ ಎಷ್ಟು ಸಿನಿಮಾಗಳ ಪ್ರದರ್ಶನ ಆಗುತ್ತೆ ಸರ್ ಈ ಫೆಸ್ಟಿವಲ್?
ಈಗ ನಾವು ಆ ಲಿಸ್ಟ್ ನ ನಿಮ್ಗೆ ಹಿಂದಿನ ಇದರೊಳಗೆ ತಿರ್ಗಾ ಕೊಟ್ಬಿಟ್ಟಿದ್ವಿ, ಎಲ್ಲ ಲಿಸ್ಟ್ಗಳು ಏನೇನು ಬರುತ್ತೆ ಅಂತ. ಸುಮಾರು ಅಂದಾಜು ಈಗ ನೋಡಿ, ನಮ್ಮಲ್ಲಿ ಸುಮಾರು ಹನ್ನೊಂದು ಸ್ಕ್ರೀನ್ಸ್ ಅಲ್ಲಿ ಹನ್ನೊಂದು ಪ್ಲಸ್ ಹದ್ ಹದಿಮೂರು ಇದೆ. ಹದಿಮೂರಲ್ಲಿ ನಾವು ಇದರೊಳಗೆ ಕಲಾವಿದರ ಸಂಘದಲ್ಲಿ ಅಂತಾರಾಷ್ಟ್ರೀಯ ಚಿತ್ರ ತೋರ್ಸಕ್ಕಾಗಲ್ಲ, ಸಮ ಇದಿದೆ, ಪ್ರೊಜೆಕ್ಷನ್ ಸಮಸ್ಯೆಗಳಿದೆ ಅದರೊಳಗೆ. ಅದು ಬಿಟ್ರೆ ಇನ್ನು ಹದ್ ಏನೆಲ್ಲ ತೋರಿಸಿ ಅದರಲ್ಲಿ ಎರಡು ಎರಡನ್ನ ಜ್ಯೂರಿಗೆ ಬಿಟ್ಟು ಇನ್ ಎರಡನ್ನ ನಾವು ಈ ತರ ಮಾಸ್ಟರ್ ಕ್ಲಾಸಸ್ ಬೇರೆ ಬೇರೆ ಶೈಕ್ಷಣಿಕ ಕೆಲಸಗಳಿಗಾಗಿ ಇಟ್ಕೊಂಡಿದ್ದೀವಿ. ಹಾಗಾಗಿ ನಮ್ಗೆ ಸಿಗುವ ಒಂಬತ್ತು ಥಿಯೇಟರ್ ಅಲ್ಲಿ ನೀವು ಲೆಕ್ಕ ಹಾಕಿದ್ರೆ ನಲವತ್ತೈದು cinema average per per day into seven ಅಷ್ಟು ಸಿನಿಮಾಗಳನ್ನು ತೋರಿಸ್ತೀವಿ. ಇದ್ರಲ್ಲಿ ಬೇರೆ ಬೇರೆ ಸೆಕ್ಷನ್ಗಳಿದಾವೆ, ಈಗಾಗಲೇ ನಮ್ಗೆ ಹೇಳಿದ್ವಿ. ಈಗಾಗಲೇ ಎಲ್ಲ ಸೆಕ್ಷನ್ಗಳಲ್ಲೂ ಸಿನಿಮಾ ಇದೆ. ಆದಷ್ಟು ಮಟ್ಟಿಗೆ ಎಲ್ಲ ಸೆಕ್ಷನ್ಗಳಲ್ಲೂ ಕನ್ನಡ ಸಿನಿಮಾಗಳು ಇರ್ತಾವೆ, ಬೇರೆ ಬೇರೆ ರೀತಿಯಲ್ಲಿ ಬಂದಿದ್ದಾವೆ. ಈಗ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿರುತ್ತೆ, ಆ, ಇದರಲ್ಲಿ ಬಯೋಪಿಕ್ಸ್ ಅಲ್ಲಿ ಇರುತ್ತೆ, ಬೇರೆ ಬೇರೆ ವರ್ಗಗಳಲ್ಲಿ ಶಾರ್ಟ್ ಫಿಲ್ಮ್ಸ್ ಇದೆ. ಇದೊಂದು ವಿಶೇಷವಾದ ಒಂದು ಸೆಕ್ಷನ್ ಇದೆ. ಸರ್ವಜನಾಂಗದ ಶಾಂತಿಯ ತೋಟ ಒಂದು ಥೀಮ್ ಅಲ್ಲಿ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ತುಂಬಾ ಶಾರ್ಟ್ ಫಿಲ್ಮ್ಸ್ ಇದೆ, all India level short films ಇದೆ, ಕನ್ನಡ ಸಿನಿಮಾಗಳು ಇದೆ. ಅದರೊಳಗೆ ನಮ್ಮ ಈ ಸಲ ಕಾನ್ ಅದರಲ್ಲಿ ಬಂದ ಪ್ರಶಸ್ತಿ ಬಂದ ನಮ್ಮ ಚಿದಾನಂದ ನಾಯಕ್ ಅವ್ರ ಸಿನಿಮಾ ಕೂಡ ನಾವು ತೋರಿಸ್ತಾ ಇದ್ದೀವಿ ಅದರೊಳಗೆ. ಹೀಗಾಗಿ ಸುಮಾರು ಅಂದಾಜು ನಿಮ್ಗೆ ಹೇಳ್ದಂಗೆ ನಲವತ್ತೈದು cinema average per day for seven films, nearly three hundred shows, more than almost four hundred shows ಇರುತ್ತೆ. ಅಂಡ್ ಜನರಲಿ ಎಲ್ಲ ಸಿನಿಮಾಗಳು ಎರಡೆರಡು ಶೋ ಇರುತ್ತೆ, ಅನ್ಲೆಸ್ ನಮಗೆ ಪರ್ಮಿಷನ್ ಸಿಕ್ಕದೆ ಹೋದ್ರೆ. ಕೆಲವಕ್ಕೆ ಒಂದೇ ಶೋ ಪರ್ಮಿಷನ್ ಕೊಟ್ಟಿರ್ತಾರೆ, ಅದು ಒಂದು ಶೋ ಬಿಟ್ರೆ ಇನ್ನೆಲ್ಲವೂ ಎರಡೆರಡು ಶೋಗಳಿರುತ್ತೆ general all the films. Thank you.
Kishore sir,
Competition section ಮತ್ತೆರಡು ಸಿನಿಮಾ ಆಡ್ ಆಯ್ತಾ ಸರ್?
ತುಂಬಾ
ಹೊಸದಾಗಿ ಆಡ್ ಆಯ್ತಾ ಸಿನಿಮಾ? ಕಾಂಪಿಟೇಷನ್ ಸೆಕ್ಷನ್ಗೆ ಇನ್ನೆರಡು ಸಿನಿಮಾಗಳು ಆಡ್ ಆಯ್ತಾ ಅನೌನ್ಸ್ ಮಾಡಿದ ಮೇಲೆ ಕಾಂಪಿಟೇಷನ್ ಸೆಕ್ಷನ್?
ಯಾವ್ದಕ್ಕೆ ಯಾವ್ದಕ್ಕೆ ಯಾವುದಕ್ಕೂ ಆಗಿಲ್ಲ, ಕನ್ನಡದಲ್ಲೂ ಆಗಿಲ್ಲ. ಈಗ ಇದನ್ನ ನಾವು ಓಪನಿಂಗ್ ಸಿನಿಮಾ ಅಂತ ಮಾಡ್ತಾ ಇರೋದ್ರಿಂದ ಅದೊಂದನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ ಅದನ್ನು.
ಕಿಶೋರ್ ಸರ್, ಮೊದಲಿಗೆ ನಿಮಗೆ ಶುಭಾಶಯಗಳು ಸರ್, ನೀವು ರಾಯಭಾರಿ ಆಗಿರೋದಕ್ಕೆ ಖುಷಿ ವಿಚಾರ. ಸೊ ನಾನಾಗಲೇ ಹೇಳಿದಾಗ ಒಂದು ಐದಾರು ವರ್ಷಗಳಿಂದ filmfestival ಅಂದರೆ ನಮ್ಮ ಇಂಟರ್ನ್ಯಾಷನಲ್ ಆದರೂ ಕೂಡ Bengaluru ಇನಲ್ಲೇ ನಡೆದ್ರು ನಮ್ಮ ಇಂಡಸ್ಟ್ರಿಯಿಂದ ನೀರಸ ಪ್ರತಿಕ್ರಿಯೆ. ಸೊ ನೀವು ಇರ್ತೀರಾ, ಸಾಧು ಸರ್ ಇದ್ದಾರೆ, ಇಂಡಸ್ಟ್ರಿಯಲ್ಲೂ ಒಳ್ಳೆ ಒಡನಾಟ ಇದೆ ಸರ್ ಇಬ್ರಿಗೂ. ನಮ್ಮ ನಟ ನಟಿಯರನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದಕ್ಕೆ ಏನಾದರೂ ಪೂರಕವಾದಂಥ ಕೆಲಸ ಮಾಡಿರ್ಬೋದು, ಮಾಡಿದ್ದೀರಾ ಅಂತ
ಹೌದು, ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ. ಈಗ ಒರೈನ್ ಮಾಲಲ್ಲಿ ಅದಕ್ಕೆ ಅಂತ ಒಂದು ಎರಡು ಸ್ಟೇಜ್ನ ಸೆಪ್ರೇಟ್ ಆಗಿ ಕ್ರಿಯೇಟ್ ಮಾಡಿದ್ವಿ. ಒಂದು ಪ್ರೆಸ್ ಅಂದ್ರೆ ಥಿಯೇಟರ್ ಒಳಗೆ ಬಿಟ್ಟು ಈಗ ನನಗೆ ನಮಗೆ ಪ್ರತ್ಯೇಕವಾದ ಜಾಗವನ್ನ ಒರೈನ್ ಅವರೇ ನಮಗೆ ಅವರೇ ಕೊಟ್ಟಿದ್ದಾರೆ. ನಿಮ್ಗೆ ಆ ಕಿಡ್ಸ್ ಪ್ಲೇಗೆ ಅಂತ ಒಂದು ಜಾಗ ಇದೆ ನೋಡಿರ್ಬೋದು ಮೇಲೆ, ಆ ಜಾಗನ ನಮಗೆ ಬಿಟ್ಟು ಕೊಟ್ಟಿದ್ದಾರೆ. ಅಲ್ಲಿ ಎರಡು ಪ್ರೆಸ್ನವ್ರಿಗೂ ಅಲ್ಲಿರುತ್ತೆ ಒಂದು. ಇನ್ನೊಂದು ಡೈಲಿ ಒಂದಷ್ಟು ಸ್ಟಾರ್ಸ್ ಬಂದು ಅಲ್ಲಿ ನಮ್ಮ ಏನು ಇವರು ಜನರಿಗೆ ಸ್ವಲ್ಪ ಒಂದು ಎಂಟರ್ಟೈನ್ಮೆಂಟ್ ಆಗ್ಬೋದು, ಫೋಟೋಸ್ ಆಗ್ಬೋದು. ಅಂದ್ರೆ ಎವ್ರಿ ಡೇ ಎಂಟರ್ಟೈನ್ಮೆಂಟ್ಗೆ ಅಂತ ಸ್ಟಾರ್ಗಳಿದೆ ಅಂತ ಹೇಳ್ತಾ ಇದ್ದೀವಿ. ಅದು ಒಂದು ಲಿಸ್ಟ್ ಇದೆ ನಮ್ಮ ಹತ್ರ, ಸ್ಟಾರ್ಸ್ ಅಂತಾರೆ ಆ ವೇದಿಕೆಗೆ ಹೆಸರು
ರಿವೀಲ್ ಮಾಡ್ಬೋದಾ ಸರ್? ಅದೆಷ್ಟು?
ಮಾಡ್ಬೋದು.
ಬರುತ್ತೆ ಅಲ್ಲ, ಬರುತ್ತೆ. ಇವತ್ತು ಇವತ್ತು ಎಲ್ಲ everything will be on the net.
ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಈಗ ಈಗ ಬರ್ತೀನಿ ಅಂತ ಹಂಪಿಗೆ ಹೋಗ್ಬಿಟ್ರೆ ಕಷ್ಟ. ಸೊ ಬರೋರು ಬಂದೇ ಬರ್ತಾರೆ.
ಶೆಡ್ಯೂಲ್ನ ಫಸ್ಟ್ ತ್ರೀ ಡೇಸ್ ಶೆಡ್ಯೂಲ್ನ ನಿಮಗೆ ಇವತ್ತು ಕ್ಲಬ್ಬಲ್ಲಿ ಸಿಗುತ್ತೆ, ಇವತ್ತು ಸಂಜೆ ಒಳಗೆ ಸಿಗುತ್ತೆ.
ಸರ್, ಆದ್ರೂ
ಸ್ಟಾರ್ ಶೆಡ್ಯೂಲ್ ಸಿಗಲ್ಲ.
ಇದನ್ನ ಕ್ಯಾಟ್ಲಾಗ್ and book you have to give it to people who watch the film.
ಸ್ಟಾರ್ ಒಂಥರ.
That is very important.
It will be. For this we were we were waiting for this press meet.
At the earliest.
Today it will be released.
No, sir, I am not asking that.
ಆ ದಿವಸ.
It is about the general public. I am speaking about the general public. Basically, cineists wanted to see the film. They wanted to select it. If you give them the book together with the catalog, then they can they can choose their film.
ಅಲ್ಲ, ಅದೇ you are getting it on the opening day, ಯಾಕಂದ್ರೆ ನಮ್ಮ ನಾಳೆ ರಿಲೀಸ್ ಆಗೋದ್ರಿಂದ ನಾಡಿದ್ದಿಂದ ಸಿಗುತ್ತೆ.
That's what I am.
ಎಸೆನ್ಷಿಯಲಿ ಇದೊಂದು ಒಂದು ಡಿಸ್ಟಿಂಕ್ಷನ್ ಏನಂದ್ರೆ, ಯಾರ್ಯಾರು ಡೆಲಿಗೇಟ್ಸ್, ಪೇಯ್ಡ್ ಡೆಲಿಗೇಟ್ಸ್ ಇದಾರೆ ಅವ್ರು ಕೊಡ್ತೀವಿ. ಈ ಸಲ ಇನ್ನೊಂದು ಏನ್ ಮಾಡ್ತೀವಿ ಅಂತಂದ್ರೆ, ಎವ್ರಿ ಕೌಂಟರ್ಲಿ we will keep this code so that if you you can just Scan it and see the whole book in your hands.
ನಿಮ್ಗೆ ಟಿ ವಿಗಳಲ್ಲಿ ಕೂಡ ಡಿಸ್ಪ್ಲೇ ಆಗುತ್ತೆ.
ಇಲ್ಲ, ಪ್ರತಿ ಸರಿನೂ ಪ್ರತಿ ಸರಿನೂ ಫೆಸ್ಟಿವಲ್ ಅಲ್ಲಿ ಆಗೋ ಪ್ರಾಬ್ಲಮ್ ಅಂದ್ರೆ, ಪ್ರತಿ ಸರಿನೂ ಫೆಸ್ಟಿವಲ್ ಅಲ್ಲಿ ಆಗೋ ಪ್ರಾಬ್ಲಮ್ ಅಂದ್ರೆ ಕ್ಯಾಟ್ಲಾಗ್ ಅಂಡ್ ಇದು ಸಿಗದೇ ಇರುವಾಗ ನಮಗೆ ಆಯ್ಕೆ ಯಾವ್ದು ಮಾಡ್ಕೊಳ್ಬೇಕು ಅಂತ ಗೊತ್ತಾಗಲ್ಲ.
ಪ್ರತಿಯೊಂದು ಸ್ವಲ್ಪ ಚೆನ್ನಾಗಾಗಿದೆ ಸರ್. ಈಗ ನಿಮ್ಗೆ ಯಕ್ಷಣೇ ಸಿಗುತ್ತೆ ಸರ್ ಈ ಸರ್ತಿ ನಿಮಗೆ ಪ್ರತಿ T V
Thank you very much.
ಅಲ್ಲ, ನಿಮ್ಗೆ ಅದು ಇಮಿಡಿಯೇಟ್ ಆಗಿ ಸಿಗುತ್ತೆ.
ಕೂಡ ನಾವು ಎಸ್
ಅಲ್ಲ, it is you can scan it. Every counter I have requested them to put that scan so that they can see it immediately.
scan ಮಾಡ್ಬೋದು, you can view also. ಟಿವಿಯಲ್ಲಿ you can view also. ಆ theatre ಪ್ರತಿಯೊಂದು
And our festival book is like a souvenir to carry back home.
Yeah, you will get it.
So we, it's like a
I you will get that.
get
Yeah, that's, that's exactly what I am asking. On behalf of the general public, basically. ನಿಜವಾಗ್ಲೂ ಸಿನಿಮಾ ಪ್ರೀತಿಸೋರು ಬಂದ್ರೆ ಯಾವ ಸಿನಿಮಾ ನೋಡ್ಬೇಕು ಅಂತ ಗೊತ್ತಾಗದೆ ಅವ್ರಿಗೆ ಬೇಗ ಸಿಗ್ಲಿ ಅಂತ ಅಷ್ಟೇ ಹೇಳ್ತಾರೆ.
ಅಲ್ಲ, ಖಜಾನೆ ಅವರು ಡಿಜಿಟಲ್ ಏಜ್ ಅಲ್ಲಿ ಡಿಜಿಟಲ್ ಆಗು ಸಿಗ್ತಾ ಇದೆ ನಿಮ್ಗೆ ಅಂತ ನಾನು
ಅಲ್ಲ,
ಸರ್, ಎಲ್ಲರೂ senior citizens will be more in this film festival, don't worry about it.
ಹೇಳ್ತೀನಿ. fine.
We are, huh?
Tent cinema tent cinema ಏನಾಗಿದೆ, ಈ ಡಿಜಿಟಲ್ ಬಂದು ಸುಮಾರು ವರ್ಷ ಆಗಿರೋದ್ರಿಂದ ನಮಗೆ ಕ್ಯಾಮ್ರಾಗಳೆಲ್ಲ ಸಿಕ್ತು. ಯಾವುದು ರೀಲಲ್ಲಿ ಪ್ಲೇ ಮಾಡೋ ಕ್ಯಾಮ್ರಾ, ಆರ್ಕ್ ಕ್ಯಾಮ್ರಾ ಸಿಕ್ತು. ಕಂಪ್ಲೀಟ್ ಆಗಿ ಹಾಳಾದ್ರು. ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಟೇಕ್ ಸಿಕ್ಸ್ ಮಂತ್ಸ್, ಆರು ತಿಂಗಳು ಬೇಕು ಅದನ್ನ ರೆಡಿ ಮಾಡೋಕ್ಕೆ. ಎಲ್ಲ ಕ್ಯಾಮ್ರಾ ಕೆಲವರೆಲ್ಲ ಬಿಸಾಕ್ಬಿಟ್ಟಿದ್ದಾರೆ, ಕೆಲವರೆಲ್ಲ ಮುಚ್ಚಿಟ್ಬಿಟ್ಟಿದ್ದಾರೆ, ಅವು ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದ್ದಾವೆ. ಸೊ ಅದರಲ್ಲೇ ನಾವು ತೋರಿಸ್ಬೇಕು ಅನ್ನೋ ಒಂದು ಕಾರಣ. ಇನ್ನೊಂದು ಕಾರಣ ನಮಗೆ ಜಾಗ. ಈಗ ಹೊರನಲ್ಲಿ ಮಾಡಬೇಕು ಅಂದಾಗ ಆ ಥರ ಪ್ಲೇಸ್ ನಮ್ಗೆ ಜನರಿಗೆ ಕೂರಿಸಿ ಒಂದು ಟೆಂಟ್ ಸಿನಿಮಾ ಥರ ಪ್ಲೇ ಮಾಡೋಕ್ಕೆ ಜಾಗ ಇಲ್ಲ. ಬರೋ ನೆಕ್ಸ್ಟ್ ನೆಕ್ಸ್ಟ್ ದಿನಗಳಲ್ಲಿ ಹಾಂ S ಯಾ ಮಾಡೇ ಮಾಡ್ತೀವಿ.
But still efforts are going on. We are trying for that. We are trying.
ಬಟ್ ಈಗ ಕ್ಯಾಮ್ರಾ ರೆಡಿ ಮಾಡಿಸ್ತಾ ಇದೀವಿ.
ಇಲ್ಲ, ಇದೇ ಫೆಸ್ಟಿವಲ್ ಅಲ್ಲಿ ಮಾಡೋದು, we are trying for that.
ಇದೆ, ಐಡಿಯಾ ಇದೆ,
ಅಲ್ಲ, ಇನ್ನೊಂದು ಇನ್ನೊಂದಾಯ್ತು ಪಾಪ, ಸಾಧು ತುಂಬಾ ಎಂತೂಸಿಯಾಸ್ಟಿಕ್ ಆಗಿದ್ರು, ಇದು ಜಾಗ ಚೆನ್ನಾಗಿದೆ, ಇದೆಯಲ್ಲ ಇಲ್ಲಿ ಲೇಕ್ ಹತ್ರ ಮಾಡೋಣ ಅಂತ. ಬಟ್ ಅಲ್ಲಿರೋ ರೆಸಿಡೆಂಟ್ಸ್ ಸ್ವಲ್ಪ ಅಬ್ಜೆಕ್ಷನ್ ಬಂದ್, ಮಕ್ಕಳು ಎಕ್ಸಾಮ್ ನಡೀತಲ್ಲ, ಎಕ್ಸಾಮ್ ನಡೀತಲ್ಲ.
ಬಿಡ್ತಾ ಇಲ್ಲ ಅವರೆಲ್ಲ. ಅವರೆಲ್ಲ ಅದಕ್ಕೆ ನಾವು ಹೋಗಿ ಕೇಳಿದ್ವಿ ಅಂತ ಫಸ್ಟೇ ದೊಣ್ಣೆ ಗಿಣ್ಣೆ ರೆಡಿ ಮಾಡ್ಕೊಂಡು ಹೆಂಗ್ ಸೌಂಡ್ ಮಾಡ್ತೀರಾ ಅಂತ. ಇಲ್ಲ, ಮಾಡೇ ಮಾಡ್ತೀವಿ, ಅದು ಸ್ವಲ್ಪ ಟೈಮ್ ತಗೊಳ್ಳಿ. In between at least one two days will try in the end.
We are very
Yes.
ತುಂಬಾ ಧನ್ಯವಾದಗಳು. ಆ, ಸ್ಪರ್ಧೆಗಿಂತ ಹಬ್ಬ ಇದೆ, ಆ, ಹಬ್ಬ ತರ ಆಚರಿಸೋಣ. ತಮ್ಮ ಮುಖಾಂತರ ಇಡೀ ಆ, ಆ, Bengaluru ಗೆ, ಇಡೀ Karnataka ಕ್ಕೆ ಆ, ಆಮಂತ್ರಣ ಆ, ಕೊಡ್ತಾ ಇದ್ದೀವಿ. ದಯವಿಟ್ಟು ಬನ್ನಿ, let us enjoy enjoy movies. ಆಪಾದನೆ, ಕ್ರಿಟಿಕ್ ಇದ್ದೇ ಇರುತ್ತೆ. ಕ್ರಿಟಿಕ್ ಇಲ್ಲದೆ ಮುಂದೆ ಹೋಗಕ್ಕಾಗಲ್ಲ. ತಾವು ಏನಾದ್ರೂ ಹೇಳಿದ್ರೆ ತಾನೇ, ಈಗ ಎರಡು ಮೂರು ಸಲಹೆಗಳು ಬಂತು, ತಾವು ಏನಾದ್ರೂ ಹೇಳಿದ್ರೆ ತಾನೇ ನಾವು ಕರೆಕ್ಟ್ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗೋದು. ಈ ಸಲಹೆಗಳನ್ನ, ಈ ಕ್ರಿಟಿಕ್ಗಳನ್ನ ಕೂಡ ತುಂಬಾ ಓಪನ್ ಹಾರ್ಟ್ ಇಂದ ಸ್ವಾಗತ ಮಾಡ್ತಾ ಇದ್ದೀವಿ. We will try to improve in this festival also whatever is possible. ಈಗ ಮುಂದಿನ ಫೆಸ್ಟಿವಲ್ ಅಲ್ಲಿ ಈ ಸಲಹೆಗಳನ್ನ ಆ, ಖಂಡಿತವಾಗಿ.